ಎಸ್ ವೀಕ್ಷಕರೇ, ಧರ್ಮಸ್ಥಳದ ಹತ್ಯಾಕಾಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಾವೆಲ್ಲರೂ ಕೂಡ ಅಪ್ಡೇಟ್ ಅನ್ನ ಕೇಳ್ತಾ ಇದ್ರಿ. ಇವತ್ತು ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ತಮ್ಮೆಲ್ಲರೂ ಕೂಡ ಈಗ ಸುದ್ದಿಗಳನ್ನು ನೋಡಿ ಗೊತ್ತಾಗಿರುತ್ತೆ. ಇವತ್ತು ಬಂಗ್ಲೆಗುಡ್ಡೆಯಲ್ಲಿ SIT ಮತ್ತೆ ಕಾರ್ಯಾಚರಣೆಯನ್ನ ಮಾಡಿರುವಂಥದ್ದು. ಒಟ್ಟು 7 ಸ್ಥಳಗಳಲ್ಲಿ ಮಾನವನ ಮೂಳೆಗಳು ಪತ್ತೆಯಾಗಿರುವಂಥದ್ದು ವೀಕ್ಷಕರೇ. ತಮ್ಮೆಲ್ಲರಿಗೂ ಕೂಡ ಗೊತ್ತು, ಕೆಲವು ದಿನಗಳ ಹಿಂದೆ ಯಾವಾಗ ವಿಠಲ್ ಗೌಡ್ರನ್ನ ಬಂಗ್ಲೆಗುಡ್ಡೆಗೆ ಸ್ಥಳ ಮಹಜರ್ಗೆ ಅಂತ ಕರ್ಕೊಂಡು ಹೋಗ್ತಾರೆ, ಆ ವೇಳೆಯಲ್ಲಿ ವಿಠಲ್ ಗೌಡ್ರು ಅಲ್ಲಿ ಒಟ್ಟು 8 ಬುರುಡೆಗಳನ್ನ ಗಮನಿಸಿರ್ತಾರೆ. ಅದು ಮಣ್ಣಿನ ಒಳಗಡೆ ಅಲ್ಲ, ಮಣ್ಣಿನ ಮೇಲ್ಭಾಗದಲ್ಲಿ ಕಾಣ್ತಾ ಇರುತ್ತಂತೆ. ಸೊ ಅದನ್ನ ಗಮನಿಸಿದಂತಹ SITಯು ಕೂಡ ಮತ್ತೆ ಬಂಗ್ಲೆಗುಡ್ಡೆಯಲ್ಲಿ ಇವತ್ತು ಇನ್ನೂ ಹಲವಾರು ಮೂಳೆಗಳು ಅಲ್ಲಿ ಇರ್ಬೋದು ಅನ್ನೋ ಒಂದು ಕಾರಣದಿಂದ ಇವತ್ತು ಕಾರ್ಯಾಚರಣೆಯನ್ನ ಮಾಡಿರುವಂಥದ್ದು. ಹುಡುಕಾಟವನ್ನು ನಡೆಸಿ ಒಟ್ಟು ಇವತ್ತು 9 ಅಲ್ಲ, 7 ಸ್ಥಳಗಳಲ್ಲಿ ಈ ಮಾನವನ ಮೂಳೆಗಳನ್ನ ಕಲೆಕ್ಟ್ ಮಾಡಿ FSLಗೆ ಕಳಿಸಿರುವಂಥದ್ದು ವೀಕ್ಷಕರೇ. ಸೊ ಇದು ಇವತ್ತಿನ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ ವೀಕ್ಷಕರೇ, ಬಂದಂಥ ಮಾಹಿತಿಗಳ ಪ್ರಕಾರ SIT ಅವರು ಗ್ರಾಮ ಪಂಚಾಯಿತಿಯಿಂದನೂ ಸಹ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಂಡಿರುವಂಥದ್ದು, UDR ರಿಪೋರ್ಟ್ಗಳನ್ನ. ಅಲ್ಲಿ ಇವರಿಗೆ ಗೊತ್ತಾಗಿದಂಥದ್ದು ಏನು ಅಂದ್ರೆ, ಬಂಗ್ಲೆಗುಡ್ಡೆಯಲ್ಲಿ ಯಾವುದೇ ಒಂದು UDR ಆಗಿರುವಂಥ ಒಂದು ಬಾಡಿಗಳನ್ನ ಅಲ್ಲಿ ಊತಿಲ್ಲ ಅನ್ನುವಂಥದ್ದು, ಯಾವುದೇ ಒಂದು ಲೀಗಲ್ ಬಾಡೀಸ್ಗಳನ್ನ ಅಲ್ಲಿ ಬರಿಯಲ್ ಮಾಡಿಲ್ಲ ಅನ್ನುವಂಥ ಒಂದು ಮಾಹಿತಿಯು ಕೂಡ ಈಗ ಅವರಿಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಕೆಲವು ದಿನಗಳ ಹಿಂದೆ ಮಾಧ್ಯಮಗಳಲ್ಲಿ ಗ್ರಾಮ ಪಂಚಾಯಿತಿಯ ಒಬ್ಬರು ಅಧ್ಯಕ್ಷರು, ಯಾರು ಮಾಜಿ ಅಧ್ಯಕ್ಷರು, ಅದರ ಜೊತೆಗೆ ಒಬ್ಬರು ವೈದ್ಯರು ಕೂಡ ಹೇಳ್ತಾ ಇದ್ರು, ಭೀಮನ ಹತ್ರ, ಭೀಮ ಅಂದರೆ ಚಿನ್ನಯ್ಯನ ಹತ್ರ ನಾವೇ ಒಟ್ಟು 70 ಬಾಡೀಸ್ಗಳನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲಿ ಲೀಗಲಿ ಬರಿಯಲ್ ಮಾಡಿದೀವಿ ಅನ್ನುವಂಥದ್ದು, ಲೀಗಲಿ ಊತಾಕಿದೀವಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಸೊ ಈಗ ಅವರುಗಳು ಉತ್ತರವನ್ನು ಕೊಡಬೇಕು. ರೆಕಾರ್ಡ್ಸ್ಗಳನ್ನ SIT ಅವರು ಚೆಕ್ ಮಾಡಿದಾಗ ಅಲ್ಲಿ ಯಾವುದೇ ಬಾಡೀಸ್ಗಳನ್ನ ಊತಿರುವುದಿಲ್ಲ. ಅದು ಒಂದು ಅರಣ್ಯ ಇಲಾಖೆಗೆ ಸೇರುವಂತಹ ಒಂದು ಜಾಗ ಆಗಿರೋದ್ರಿಂದ ಸೊ ಅಲ್ಲಿ ಯಾವುದೇ ಬಾಡೀಸ್ಗಳು ಊತಿಲ್ಲ ಅನ್ನುವಂಥ ಒಂದು ಮಾಹಿತಿ ಈಗ ಅವ್ರಿಗೆ ಸಿಕ್ಕಿದೆ ವೀಕ್ಷಕರೇ. ಸೊ ಈಗ ಮಾತನಾಡಬೇಕು, ಯಾರೆಲ್ಲ ಈಗ ಸೋಕಾಲ್ಡ್ ಧರ್ಮರಕ್ಷಕರು ಇದ್ದೀರಾ, ಸೊ ನೀವುಗಳು, ಅದು ಬಿಟ್ಟರೆ ಈಗ ಮಾಧ್ಯಮಗಳು ಯಾರು ಯಾವುದೆಲ್ಲ ಇದೆ, ಈಗ ಪ್ರತಿಷ್ಠಿತ ಮಾಧ್ಯಮಗಳು, ಬುರುಡೆ ಮಾಧ್ಯಮಗಳು ಅಂತಲೇ ಹೇಳ್ಬೋದು. ಎಲ್ಲ ಹೇಳ್ತಾ ಇದ್ರಿ ಬುರುಡೆ ಬಿಡ್ತಾ ಇದ್ದಾರೆ, ಬುರುಡೆ ಬಿಡ್ತಾ ಇದ್ದಾರೆ ಅಂತ. ಸೊ ಈಗ ತಾವೆಲ್ಲರೂ ಕೂಡ ಮಾತನಾಡಬೇಕು ಅಂತ ಹೇಳ್ಕೊಡ್ತೀನಿ. ಇನ್ನು ಯಾವುದು ಈಗ ಮಾಧ್ಯಮಗಳ ಬಗ್ಗೆ ಹೇಳಿದೆ, ಸೊ ಇವುಗಳ ಬಗ್ಗೆ ನಾನು ಹಿಂದೆನೇ ತಮ್ಮೆಲ್ಲರಿಗೂ ಕೂಡ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಡಬೇಕಿತ್ತು ವೀಕ್ಷಕರೇ. ಏನಂದ್ರೆ, ನಾನು SIT ತನಿಖೆಯಲ್ಲಿದ್ದಾಗ ಸುದ್ದಿಗಳು ಬರ್ತಾ ಇತ್ತು. ಏನಂದ್ರೆ, SITಯ ಕಚೇರಿಯಲ್ಲಿ ಅಭಿಷೇಕ್ಗೆ ಡ್ರಿಲ್ ಮಾಡ್ತಾ ಇದ್ದಾರೆ, ಗ್ರಿಲ್ ಮಾಡ್ತಾ ಇದ್ದಾರೆ, ಮತ್ತೆ SITಯಲ್ಲಿ ಅಭಿಷೇಕ್ ಗಳಗಳನೆ ಅಳ್ತಾ ಇದ್ದಾನೆ, ಕಣ್ಣೀರ ಧಾರೆ ಸುರಿಸ್ತಾ ಇದ್ದಾನೆ, ಮತ್ತೆ ಲೈಕ್ಸ್ಗೋಸ್ಕರ ವ್ಯೂಸ್ಗೋಸ್ಕರ ವಿಡಿಯೋಸ್ಗಳನ್ನ ಮಾಡಿದ್ದೀನಿ ಅಂತ ತಪ್ಪೊಪ್ಕೊಂಡಿದ್ದಾನೆ, ಮತ್ತೆ ಇನ್ನೊಂದೇನು ಅಂದ್ರೆ ಯೂಟ್ಯೂಬ್ನಿಂದ ಹಿಂದೆ ಸರಿತಾ ಇದ್ದಾನೆ ಅನ್ನುವಂಥ ಮಾಹಿತಿಗಳು ಬಂತು ವೀಕ್ಷಕರೇ. ನಾನಲ್ಲಿ ಏನು ಕಣ್ಣೀರನ್ನ ಹಾಕ್ತಾ ಇದ್ದೆ, ಮತ್ತೆ ನಾನೇನು ಅಲ್ಲಿ ತಪ್ಪನ್ನು ಒಪ್ಕೋತಾ ಇದ್ದೆ, ಆ ವೇಳೆಯಲ್ಲಿ ಈಗ ಯಾರೆಲ್ಲ ಇದರ ಬಗ್ಗೆ ರಿಪೋರ್ಟನ್ನು ಮಾಡಿದ್ದಾರೆ, ಸೊ ಅವರ ಅಪ್ಪಂದಿರು ಬಂದು ಆ SITಯ ಕಚೇರಿಯ ಕಿಟಕಿಗಳಲ್ಲಿ ನೋಡ್ತಾ ಇದ್ರು ನಾನಲ್ಲಿ ಅಳ್ತಾ ಇದ್ದಿದ್ದನ್ನು. ಸೊ ಹಾಗಾಗಿ ಅವ್ರುಗಳು ಹೋಗಿ ಅವ್ರ ಮಕ್ಕಳಿಗೆ ಹೇಳಿದ್ದಾರೆ, ಅಭಿಷೇಕ್ ಅಲ್ಲಿ ಅಳ್ತಾ ಇದ್ದಾರಂತೆ. ಸೊ ಆ ಕಾರಣದಿಂದ ಅವರೆಲ್ಲರೂ ಕೂಡ ಸುದ್ದಿಗಳನ್ನು ಮಾಡಿರುವಂಥದ್ದು ವೀಕ್ಷಕರೇ. ಸೊ ಇದನ್ನ ಸುದ್ದಿಗಳನ್ನ ಮಾಡಿದಂಥವ್ರಾದ್ರೂ ಅಟ್ಲೀಸ್ಟ್ ನನ್ನ ಚಾನಲ್ನಲ್ಲಿ ಹಿಂದೆ ಮಾಡಿದಂಥ ವೀಡಿಯೋಸ್ಗಳನ್ನ ಗಮನಿಸಬೇಕಾಗಿತ್ತು. ಧರ್ಮಸ್ಥಳ ಪ್ರಕರಣಕ್ಕೂ ಹಿಂದೆ ಮಾಡಿದಂಥ ವೀಡಿಯೋಸ್ಗಳು, ನೀವುಗಳು ರಿಪೋರ್ಟ್ ಮಾಡೋಕ್ಕೆ ಹೋಗದೇ ಇರುವಂಥ ಜಾಗಗಳಿಗೆ ಹೋಗಿ ನನ್ನ ಪ್ರಾಣ ಒತ್ತೆಟ್ಟು ರಿಪೋರ್ಟನ್ನು ಮಾಡಿದ್ದೇನೆ. ಲೈಕ್ಸ್ಗೋಸ್ಕರ, ವ್ಯೂಸ್ಗೋಸ್ಕರ ಅಲ್ಲ. ಈಗಲೂ ಹೋಗಿ ಚೆಕ್ ಮಾಡ್ಬೋದು ನೀವು, ಬೆರಳೆಣಿಕೆಯಲ್ಲಿ ಲೈಕ್ಸ್ಗಳಿದ್ದಾವೆ, ವ್ಯೂಸ್ಗಳಿದ್ದಾವೆ. ಸೊ ನನಗೆ ನೀವು ಲೈಕ್ಸ್ಗೋಸ್ಕರ, ವ್ಯೂಸ್ಗೋಸ್ಕರ ವೀಡಿಯೋ ಮಾಡಿದ್ದಾನೆ ಅಂತ ಸುದ್ದಿಗಳನ್ನು ಮಾಡ್ತಾ ಇದ್ದೀರಾ. ಸೊ ಜನಗಳಿಗೆ ಗೊತ್ತು ಸತ್ಯ ಏನು ಅನ್ನುವಂಥದ್ದು, ಜನಗಳಿಗೆ ನನ್ನ ಬಗ್ಗೆ ಗೊತ್ತಿದೆ ಈಗ ಏನು ಅನ್ನುವಂಥದ್ದು. ಇದನ್ನು ಬಿಟ್ಟರೆ ಮತ್ತೊಬ್ಬ ಬಂದ, ಏನು ಗೋಲ್ಡನ್ ಕನ್ನಡಿಗರನ್ನ ಒಬ್ಬ ಕುಡುಕ ಸುಮಂತ್ ಅಂತ ಬಂದ್ಬಿಟ್ಟು ನನ್ನ ಮೇಲೆ ಒಂದು ಷಡ್ಯಂತ್ರವನ್ನು ರೂಪಿಸ್ತಾ ಅಂತಲೇ ಹೇಳ್ಬೋದು. ನಾನು ಅವನಿಗೆ ಏನು ಧರ್ಮಸ್ಥಳದ ಪ್ರಕರಣದ ಬಗ್ಗೆ, ಧರ್ಮಸ್ಥಳದ ವಿರುದ್ಧ ಬಂದು ವಿಡಿಯೋವನ್ನು ಮಾಡು, ನಾನು ನಿನಗೆ ಫಂಡ್ಸನ್ನು ಮಾಡಿಸ್ತೀನಿ, ಮತ್ತು ನಿನಗೆ ಏನು ಖರ್ಚಿಗೆ ಅಮೌಂಟನ್ನು ಕೊಡಿಸ್ತೀನಿ, ಜೊತೆಗೆ ನಿನಗೆ ಎಲ್ಲ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಕೊಡಿಸ್ತೀನಿ ಅಂತ. ಆ್ಯಕ್ಚುಲಿ ವೀಕ್ಷಕರೇ, ನಾನಲ್ಲಿ ಧರ್ಮಸ್ಥಳದ ಬಗ್ಗೆ ಆರಂಭದಲ್ಲಿ ವಿಡಿಯೋ ಮಾಡಬೇಕಾದ್ರೆ ಉಳ್ಕೊಳ್ಳೋದಕ್ಕೆ ರೂಮ್ ಇರಲಿಲ್ಲ. ಕಾರ್ನೊಳಗಡೆ ಮಲಗಿ 2-3 ದಿನ ಮಲಗಿ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಅಂಥದ್ರಲ್ಲಿ ನಾನು ಇವನಿಗೆ ಅಲ್ಲಿ ರೂಮ್ ಫೆಸಿಲಿಟಿ ಕೊಡ್ಸಕ್ಕೆ ಹೋಗ್ಲಾ ಬಿಡಿಗೆ? ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡುವಂಥ ಒಂದು ಅವಶ್ಯಕತೆ ಇಲ್ಲ. ನನ್ನ ನಂಬಿದಂಥ ಜನಗಳಿಗೆ ಗೊತ್ತಿದೆ ಸತ್ಯ ಏನು ಅನ್ನುವಂಥದ್ದು. ಆ್ಯಂಡ್ then ಈಗ ಆಲ್ರೆಡಿ ಅವನು ಎಕ್ಸ್ಪೋಸ್ ಆಗೋಗಿದೆ. ನಮ್ಮ ವಿರುದ್ಧ ಏನೆಲ್ಲ ಷಡ್ಯಂತ್ರವನ್ನು ಮಾಡಿದ ಅವೆಲ್ಲವೂ ಕೂಡ ಕಾಲ್ ರೆಕಾರ್ಡಿಂಗ್ ಮುಖಾಂತರ ಬಯಲಿಗೆ ಬಂದಿದೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ನಾನು ಅವನಿಗೆ ನನ್ನ ಮೇಲೆ ಏನೆಲ್ಲ ಆರೋಪಗಳನ್ನು ಮಾಡ್ತಾ ಇದ್ದ ಅದೆಲ್ಲವನ್ನು ಕೂಡ ಪ್ರೂವ್ ಮಾಡ್ಕೊಳ್ಳೋದು ಬೇಡ ಕಣಪ್ಪ, ಜಸ್ಟ್ ನಾನು ನಿನ್ನ ಫ್ರೆಂಡ್ ಅನ್ನುವಂಥದ್ದನ್ನ ಪ್ರೂವ್ ಮಾಡ್ಕೊಂತದನ್ನ ಕೇಳಿದೆ. ಸೊ ನಾನು ಅದನ್ನೇ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಮಾಧ್ಯಮಗಳಲ್ಲಿ ಹೇಳ್ತಾನೆ, ಅಭಿ ನನಗೆ 2 ವರ್ಷದಿಂದ ಪರಿಚಯ, 4 ವರ್ಷದಿಂದ ಪರಿಚಯ ಅಂತ ಹೇಳ್ತಾನೆ. ಅವನಿಗೆ ನನ್ನ ಊರು ಯಾವುದು ಅನ್ನುವಂಥದ್ದೇ ಗೊತ್ತಿಲ್ಲ. ಶ್ರೀರಂಗಪಟ್ಟಣ ಅಂತ ಹೇಳ್ತಾನೆ, ನಮ್ಮೂರು ಬಂದು ಚಂದ್ರಾಯಪಟ್ಟಣ. ಸೊ ಅಲ್ಲೇ ಗೊತ್ತಾಗ್ತಾ ಹೋಗುತ್ತೆ ಯಾವ ಒಂದು ಫ್ರೆಂಡ್ ಅನ್ನುವಂಥದ್ದು. ಅದನ್ನು ಬಿಟ್ಟರೆ ವೀಕ್ಷಕರೇ, ಅದೇ ನಾವು ಇದ್ರ ಬಗ್ಗೆ ಎಲ್ಲ ಕ್ಲಾರಿಫಿಕೇಶನ್ ಕೊಡೋ ಅವಶ್ಯಕತೆ ಇಲ್ಲ. ಆಗಲೇ ಇಲ್ದಾಗೆ ನಮ್ಮ ಫೋಕಸ್ ಇರುವಂಥದ್ದು ಒಂದೇ ಕಡೆಗೆ, ಸತ್ಯವನ್ನು ಆಚೆ ತೆಗಿಬೇಕು ಅನ್ನುವಂಥದ್ದು. ಇದರ ಮಧ್ಯೆ ನಮ್ಮ ಮೇಲೆ ಏನಾದರೂ ಆರೋಪಗಳು ಬರಲಿ ಅಥವಾ ಏನೇ ಒಂದು ಷಡ್ಯಂತ್ರವನ್ನು ಮಾಡಲಿ, ಸೊ ನಮ್ಮ ಗುರಿ ಬೇರೆ ಎಲ್ಲೂ ಕೂಡ ಹೋಗೋದಿಲ್ಲ. ಏನಿದ್ರು ನಮ್ಮ ಗುರಿ ಬಂದು ಸತ್ಯವನ್ನ ನಿಮಗೆ ತಿಳಿಸ್ಬೇಕು ಅನ್ನುವಂಥದ್ದು ಅಷ್ಟೇ ವೀಕ್ಷಕರೇ. ಇದನ್ನು ಬಿಟ್ಟರೆ ವೀಕ್ಷಕರೇ, ಈ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ಏನು ಅಂದರೆ, ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು ಅಂದ್ಕೊಳ್ತೀನಿ. ಕೆಲವು ದಿನಗಳ ಹಿಂದೆ SITಗೆ ಧರ್ಮಸ್ಥಳದ ಸ್ಥಳೀಯರಾಗಿರುವಂತಹ ಪುರಂದರ ಗೌಡ ಅವರು ಮತ್ತೆ ತುಕಾರಾಮ್ ಅವರು ಒಂದು ದೂರನ್ನ ನೀಡಿದ್ರು. ಏನು ಅಂದರೆ, ಧರ್ಮಸ್ಥಳದಲ್ಲಿ ಈ ಚಿನ್ನಯ್ಯ ಬಾಡೀಸ್ಗಳನ್ನು ಎಲ್ಲೆಲ್ಲಿ ಊತಿದ್ದಾನೆ ಅನ್ನುವಂಥದ್ದು ನಮಗೂ ಕೂಡ ಸ್ವಲ್ಪ ಗೊತ್ತಿದೆ. ಸೊ ನಾವು ಕೂಡ ಜಾಗಗಳನ್ನು ತೋರಿಸ್ತೀವಿ, ಅಲ್ಲೂ ಕೂಡ ನೀವು ಎಕ್ಸುಮೇಷನ್ ಮಾಡಿ ಅಂತ ಒಂದು ದೂರನ್ನ SITಗೆ ಕೊಟ್ಟಿದ್ರು ವೀಕ್ಷಕರೇ. ಸೊ ಇದೀಗ ಅಂದರೆ ಕೆಲವು ದಿನಗಳ ಹಿಂದೆ ಸೊ ಅವರಿಬ್ಬರು ಕೂಡ ಹೈಕೋರ್ಟ್ ಮೆಟ್ಲನ್ನು ಹತ್ತಿರುವಂಥದ್ದು. ಹೈಕೋರ್ಟ್ನಿಂದ ಅವರು ಒಂದು ಆದೇಶವನ್ನು ಹೊರಪಡಿಸಿರುವಂಥದ್ದು ವೀಕ್ಷಕರೇ. ಏನಂದ್ರೆ ಹೈಕೋರ್ಟಿಗೆ SITಗೆ ಒಂದು ಆದೇಶವನ್ನು ಕೊಟ್ಟಿದೆ. ಈಗ ಈ ಸ್ಥಳೀಯರಾಗಿರುವಂತಹ ಪುರಂದರಗೌಡ ಮತ್ತೆ ತುಕಾರಾಮ್ ಅವರು ಎಲ್ಲೆಲ್ಲಿ ಸ್ಥಳಗಳನ್ನು ತೋರಿಸ್ತಾರೆ, ಸೊ ಅಲ್ಲಿ SIT ಅವರು ಎಕ್ಸುಮೇಷನ್ ಮಾಡಬೇಕು ಅನ್ನುವಂಥದ್ದು. ಸೊ ಇದು ಕೂಡ ಒಂದು ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮೊದಲನೇದಾಗಿ ಸ್ಥಳೀಯರ ಮುಂದೆ ಬಂದಿರುವಂಥದ್ದು ಒಂದು ಖುಷಿಯ ವಿಚಾರ. ಯಾಕಂದ್ರೆ ಧರ್ಮಸ್ಥಳದಲ್ಲಿ ಸ್ಥಳೀಯರು ಯಾರಾದರೂ ಹೊರಗಡೆಯವರು ಹೋಗಿ ಪ್ರಕರಣದ ಬಗ್ಗೆ ವಿಚಾರಿಸಿದ್ರೇ ಅವರು ಮಾತನಾಡುವಂಥದ್ದೇ ಹೆಚ್ಚು. ಅಂಥದ್ರಲ್ಲಿ ಸೊ ಈ ರೀತಿ ಮುಂದೆ ಬಂದಿರುವಂಥದ್ದೇ ಒಂದು ದೊಡ್ಡ ವಿಷಯ. ಅಂಥದ್ರಲ್ಲಿ ಈಗ ಅವ್ರು ಹೇಳುವಂಥ ಸ್ಥಳಗಳಲ್ಲೂ ಕೂಡ ಎಕ್ಸುಮೇಷನ್ ನಡೀತದೆ ಅಂದರೆ, ಸೊ ಇದಕ್ಕಿಂತ ಒಂದು ದೊಡ್ಡ ಹೆಜ್ಜೆ ಇನ್ಯಾವುದೂ ಇಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಇದನ್ನ ಬಿಟ್ಟರೆ SITಯ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ತಾವೆಲ್ಲರೂ ಕೂಡ ಕೇಳ್ಬೋದು, ನಾಳೆನೂ ಕೂಡ ಕಾರ್ಯಾಚರಣೆ ಇದೆಯಾ ಅಂತ. ಸೊ ಇದ್ರ ಬಗ್ಗೆ ಯಾವುದೇ ಒಂದು ಅಫಿಷಿಯಲ್ ಮಾಹಿತಿ ಇಲ್ಲ ವೀಕ್ಷಕರೇ. ಬಂದಂಥ ಒಂದು ಸುದ್ದಿಗಳ ಪ್ರಕಾರ ನಾಳೆ ಮತ್ತು ನಾಡಿದ್ದು ಇದೆ ಅನ್ನುವಂಥದ್ದು. ಗೊತ್ತಿಲ್ಲ, ಅವರು ನಾಳೆ ಸ್ಥಳಕ್ಕೆ ಬಂದಾಗಲೇ ಗೊತ್ತಾಗುವಂಥದ್ದು ಮಾಜರ್ ಇದೆಯಾ ಅಥವಾ ಎಕ್ಸುಮೇಷನ್ ಇದೆಯಾ ಅನ್ನುವಂಥದ್ದು. ಸೊ ನೋಡೋಣ ನಾಳೆ ಏನೆಲ್ಲ ಆಗುತ್ತೆ ಅನ್ನುವಂಥದ್ದು ಮತ್ತೊಂದು ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತೀನಿ. ಸೊ ಇದಿಷ್ಟು ಇವತ್ತಿನ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್. ಸೊ ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ವಿಡಿಯೋದಲ್ಲಿ ನಾಳೆ ಸಿಗ್ತೀನಿ. ಧನ್ಯವಾದಗಳು.